Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು, ಸುಭಾಷಿತ. ಯಾರಿಗಾದರೂ ಏನಾದರೂ ಕೊಡಬೇಕು ಅಂತ ನಿಮಗೆ ಅನಿಸಿದರೆ ಅವರಿಗೆ ಅದರ ಬೆಲೆ ಗೊತ್ತಿದ್ದರೆ ಮಾತ್ರ ಕೊಡಿ. ಅದನ್ನು ಉಳಿಸಿಕೊಳ್ಳಲು ಉಳಿಕೊಳ್ಳುವ ರೀತಿ ಅವರಿಗೆ ಗೊತ್ತಿರಬೇಕು. ಇಲ್ಲವಾದರೆ ನೀವು ಕೊಟ್ಟ ವಸ್ತುವಿಗೆ ಬೆಲೆ ಇಲ್ಲವಾದೀತು. ಯಾಕೆಂದರೆ ಅವರು ಕಷ್ಟಪಟ್ಟಿರಲ್ವಲ್ಲ, ಅದಕ್ಕೆ ಗೊತ್ತಾಯ್ತಾ? ಅದ್ರ ಬೆಲೆ ಗೊತ್ತಾಗಬೇಕಾಗಿದ್ದರೆ ಅವರು ದುಡಿದಿದ್ರೆ ಮಾತ್ರ ಅದ್ರ ಬೆಲೆ ಗೊತ್ತಾಗತ್ತೆ, ಇಲ್ಲದಿದ್ರೆ ಗೊತ್ತಾಗಲ್ಲ. ಅದನ್ನು ಸುಮ್ಮ ಸುಮ್ಮನೆ ಕೊಡೋಕ್ಕೆ ಹೋಗಬೇಡಿ. ಯಾರಿಗೇ ಆಗಲಿ, ಮಕ್ಕಳೇ ಆಗಲಿ, ಇನ್ನೊಬ್ಬರೇ ಆಗಲಿ, ಅವ್ರು ದುಡಿದ ಕಷ್ಟ ಗೊತ್ತಿದ್ರೆ ಮಾತ್ರ ಕೊಡಿ, ಇಲ್ಲಾಂದ್ರೆ ಖಂಡಿತ ಕೊಡೋಕ್ಕೆ ಹೋಗಬೇಡಿ ನೀವು. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ಸಾವಿನ ಸೂಚನೆ ನೀಡುವ ಐದು ಲಕ್ಷಣಗಳ ಬಗ್ಗೆ ತಿಳ್ಕೊಳ್ಳೋಣ. ಒಬ್ಬ ವ್ಯಕ್ತಿ ಸಾವಿನ ಮೊದಲು ತನ್ನ ಜೀವನದ ಹಳೆಯ ದಿನಗಳನ್ನು ಮೆಲುಕು ಹಾಕಲು ಪ್ರಾರಂಭಿಸುತ್ತಾನೆ. ಅದರ ಮೂಲಕ ಅವರು ತನ್ನ ಜೀವನದ ಒಳ್ಳೆಯ ಮತ್ತು ಕೆಟ್ಟ ಕಾರ್ಯಗಳನ್ನು ನೆನಪಿಸಿಕೊಳ್ಳುತ್ತಾನೆ. ಬೇಡವೆಂದರೂ ತಡೆಯಲಾರದ ತಡೆಯಲಾರ ಇದರಿಂದ ಅವನ ಮನಸ್ಸು ಚಂಚಲವಾಗುತ್ತದೆ. ಮನುಷ್ಯನಿಗೆ ಮರಣ ಸಮೀಪಿಸುವಾಗ ಆತನಿಗೆ ತಾನು ಮಾಡಿದ ಎಲ್ಲ ಕೆಟ್ಟ ಕಾರ್ಯಗಳು ಅರಿವಾಗುತ್ತದೆ. ಕೈಯಲ್ಲಿರುವ ರೇಖೆಗಳೂ ಕೂಡ ಆ ವ್ಯಕ್ತಿಗೆ ಸ್ಪಷ್ಟವಾಗಿ ಕಾಣಿಸುವುದಿಲ್ಲ. ಕೈಯಲ್ಲಿರುವ ರೇಖೆಯು ವ್ಯಕ್ತಿಯ ಸಂಪೂರ್ಣ ಜೀವನವನ್ನು ತೋರಿಸುತ್ತದೆ. ಆದರೆ ವ್ಯಕ್ತಿಯ ಸಾವಿನ ಸಮೀಪದಲ್ಲಿರುವಾಗ ವಿಚಿತ್ರವಾಗಿ ಮಾತನಾಡುತ್ತಾನೆ. ಅದು ಏಕೆ ಹೀಗೆ ಅಂತ ಅವನ ಆತನ ಮನೆಯವರಿಗೆ ಕೂಡ ತಿಳಿಯುವುದಿಲ್ಲ, ಯಾರಿಗೂ ತಿಳಿಯಲ್ಲ. ಗೊತ್ತಾಗತ್ತಾ? ಯಾಕೆಂದರೆ ನಾವು ನಾವು ಅಂದ್ಕೊಳ್ಳೋದೇನು, ನಾವು ನಮ್ಮವ್ರು ಒಳ್ಳೆಯವರು, ನಾವು ಒಳ್ಳೆಯವರು ಅಂತ. ನಮ್ಮ ಒಂದು ನಾವೇನು ಮಾಡಿರ್ತೀವಿ ಅಂತ ಅದು ನಮಗೇ ಗೊತ್ತು. ಗರುಡ ಪುರಾಣದ ಪ್ರಕಾರ ಒಬ್ಬ ವ್ಯಕ್ತಿಯು ಸತ್ತಾಗ ಅವನ ನಿಗೂಢದ ಬಾಗಿಲು ನೋಡುತ್ತಾನೆ. ಕೆಲವರು ಜ್ವಾಲೆಗಳನ್ನು ನೋಡುತ್ತಾರೆ, ಮತ್ತೆ ಕೆಲವರು ಪ್ರಕಾಶಮಾನವಾದ ಬೆಳಕನ್ನು ನೋಡುತ್ತಾರೆ. ಇದು ಅವರವರ ಕರ್ಮದ ಮೇಲೆ ಆಧಾರಿತ ಆಧಾರಿತವಾಗಿದೆ ಎಂದು ಹೇಳಲಾಗಿದೆ ಅಲ್ವಾ? ಅವರವರ ಕರ್ಮ, ನಮ್ಮ ಕರ್ಮ ನಾವೇನೇ ಮಾಡಿದರೂ ನಾವು ಅನುಭವಿಸಲೇಬೇಕು. ಅದರಿಂದ ಒಳ್ಳೆಯದ ರೀತಿ ಮಾಡಬೇಕು, ಒಳ್ಳೆಯದನ್ನು ಮಾಡಬೇಕು, ಕೆಟ್ಟದ್ದನ್ನು ಇರುವಾಗ ಖಂಡಿತ ಮಾಡಬಾರ್ದು. ಒಬ್ಬ ವ್ಯಕ್ತಿಯು ಸಾವಿನ ಸಮೀಪದಲ್ಲಿದ್ದಾಗ ಅವನ ಯಮದೂತನನ್ನು ನೋಡುತ್ತಾನೆ, ಕಾರಣವಿಲ್ಲದೆ ನಗುತ್ತಾನೆ ಅಥವಾ ತುಂಬ ದುಃಖಿತನಾಗುತ್ತಾನೆ. ನಕಾರಾತ್ಮಕ ಶಕ್ತಿಯು ನನಗೆ ಬಂದಿದೆ ಎಂದು ಆ ವ್ಯಕ್ತಿ ಭಾವಿಸುತ್ತಾನೆ. ಒಬ್ಬ ವ್ಯಕ್ತಿಯು ಸಾವಿಗೆ ಮುಂಚೆ ಅನೇಕ ವಿಚಿತ್ರ ಕನಸುಗಳನ್ನು ಕಾಣಲು ಪ್ರಾರಂಭಿಸುತ್ತಾನೆ. ಪೂರ್ವಜರ ಕನಸಿನಲ್ಲಿ ಕಾಣಿಸಿಕೊಳ್ಳುತ್ತಾನೆ. ಕನಸಿನಲ್ಲಿ ಅವನು ಭೇಟಿಯಾಗುತ್ತಾರೆ, ಜೊತೆಗೆ ಬರುವಂತೆ ಕರೆಯುತ್ತಾರಂತೆ. ಇದಲ್ಲದೆ ಪೂರ್ವಜರು ಕನಸಿನಲ್ಲಿ ಅಳುವುದನ್ನು ನೋಡುವುದು ಸಹ ಸಾವಿನ ಮುನ್ಸೂಚನೆಯಾಗಿರುತ್ತದೆ. ಆದ್ದರಿಂದ ಯಾವಾಗಲೂ ಒಳ್ಳೆಯ ಕೆಲಸಗಳನ್ನು ಮಾಡಿರಿ, ಒಳ್ಳೆಯದನ್ನೇ ಯೋಚನೆ ಮಾಡಿ, ನಿಮಗೆ ಒಳ್ಳೆಯದು ಆಗುತ್ತದೆ. ಗೊತ್ತಾಯ್ತಾ? ಇದು ಕೃಪೆ ವಿವೇಕಾನಂದ ಆಚಾರ್ಯ ಅನ್ನೋರು ಕೃಪೆ ಇದು. ನಿಜವಾಗ್ಲೂ ನೋಡಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ.
ನಾವು ಅದನ್ನು ಅರ್ಥಕೋಬೇಕು, ಗೊತ್ತಾಯ್ತಾ? ಇದ್ದಾಗ ಒಳ್ಳೇದು ಮಾಡೋಣ, ಕೆಟ್ಟದ್ದನ್ನು ಮಾಡಬೇಡಿ, ಗೊತ್ತಾಯ್ತಾ? ನಾವು ಸಾವು ಅನ್ನೋದು ಎಲ್ಲರಿಗೂ ಇದೆ, ಯಾರಿಗೂ ತಪ್ಪಿದ್ದಲ್ಲ ಇದು. ಆದರೆ ಹೋಗೋದು ಹೋಗೇ ಹೋಗ್ತೀವಿ. ಹೋಗೋಕ್ಕೆ ಮುಂಚೆ ನಾವು ಒಳ್ಳೆ ಕಾರ್ಯ ಮಾಡೋಣ, ಕೆಟ್ಟ ಕಾರ್ಯನ ಬಿಡೋಣ, ಯಾವುದೇ ಆಗಲಿ. ಇವತ್ತಿನ ಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಹದಿಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಮಾರ್ಗಶಿರ ಮಾಸ, ಕೃಷ್ಣಪಕ್ಷ, ತಿಥಿ ನವಮಿ, ರಾತ್ರಿ ಏಳು ಹನ್ನೆರಡು, ನಕ್ಷತ್ರ ಉತ್ತರಾಷಾಢ, ಮಳೆ ಜ್ಯೇಷ್ಠ ನಾಲ್ಕನೇ ಪಾದ, ರಾಹುಕಾಲ ಒಂಬತ್ತು ಇಪ್ಪತ್ತಾರರಿಂದ ಹತ್ತು ಐವತ್ತೆರಡು, ಗುಳಿಗೆ ಕಾಲ ಆರು ಮೂವತ್ತೈದರಿಂದ ಎಂಟು ಗಂಟೆ, ಯಮಗಂಟೆ ಕಾಲ ಒಂದು ನಲವತ್ತ್ಮೂರರಿಂದ ಮೂರು ಐದು. ಇವತ್ತು ಯಾರು ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಣೆ ಮಾಡ್ಕೊತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಲು ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.